ಇದು ಸಕಲೇಶಪುರ ತಾಲೂಕು ಉದಯವರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಒಂದು ಸಕಲೇಶಪುರ ಉದಯವರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಎದುರು ಭಾಗದಲ್ಲಿರ್ತಕ್ಕಂಥ ಬಾಳಗೋಡು ದೀನಕೆರೆಗೆ ಹೋಗುವ ಕಾಂಕ್ರೀಟ್ ರಸ್ತೆ. ಈ ರಸ್ತೆಯಲ್ಲಿ ಎರಡು ಬದಿಗಳಲ್ಲಿ ಸಹ ಚರಂಡಿನ ವ್ಯವಸ್ಥೆ ಸರಿಯಾಗಿರುವುದಿಲ್ಲ. ಹಾಗೂ ಈ ಮೇಲ್ಗಡೆ ತೋಟಗಳಿಂದ ಬರ್ತಕ್ಕಂಥ ನೀರು ಹಾಗೂ ಚರಂಡಿಗಳಿಂದ ಬರ್ತಕ್ಕಂಥ ನೀರು ಮನೆಗಳ ಆವರಣಕ್ಕೆ ನುಗ್ಗಿ ಮನೆ ಸಹ ಕುಸಿಯುವ ಹಂತದಲ್ಲಿದೆ. ಈ ವಿಡಿಯೋದಲ್ಲಿ ತಾವುಗಳು ಕಾಣ್ಬೋದು ಸ್ನೇಹಿತರೆ, ಚರಂಡಿಗಳ ವ್ಯವಸ್ಥೆ ಇಲ್ಲ. ಚರಂಡಿಗಳ ವ್ಯವಸ್ಥೆ ಸರಿ ಇಲ್ಲದ ಕಾರಣ ನಮ್ಮ ಈ ಒಂದು ನೀರು ನುಗ್ಗಾಟ ನೀವು ನೋಡ್ಬೋದು. ಇನ್ನು ಇದೇ ರೀತಿ ಸಂಜೆಯವರೆಗೆ ನೀರು ನುಗ್ಗಿದರೆ ಕೆಲವು ಮನೆಗಳು ಬೀಳುವುದರಲ್ಲಿ ಸಂಶಯವಿಲ್ಲ. ಈ ಮಳೆಯಲ್ಲಿ ಸಹ ನಮ್ಮ ಮನೆಯ ಒಂದು ಜನಸಾಮಾನ್ಯರು ಕಷ್ಟಪಡುವುದು ನೀವು ನೋಡ್ತಾ ಇರ್ಬೋದು. ಛತ್ರಿ ಹಿಡ್ಕೊಂಡು ಈ ಚರಂಡಿಯನ್ನು ಬಿಡಿಸ್ತಿದ್ದಾರೆ. ಈ ಒಂದು ಅವರಿಗೆ ಕೆಲಸ ಕಾರ್ಯಗಳಿದ್ರು ಸಹ ಈ ಚರಂಡಿಗಳ ಬಗ್ಗೆ ಇದ್ದು ಕೆಲವು ಅಧಿಕಾರಿಗಳು ಇತ್ತ ಕಡೆ ಈ ಕೂಡಲೇ ಬಂದು ಗಮನ ಹರಿಸಬೇಕಾಗಿ ಈ ಮೂಲಕ ಕೇಳ್ಕೊಳ್ತೇವೆ.
ಒಂದು 2 ದಿನ ಖಾಲಿ ಮಾಡ್ಕೊಡ್ತೀನಿ ಇದೆಲ್ಲ. ಹೌದಾ?
ಚರಂಡಿ ವ್ಯವಸ್ಥೆ ಇಲ್ಲದೆ ನಮ್ಮ ಗ್ರಾಮಾಡಳಿತದವರ ಬೇಜವಾಬ್ದಾರಿತನದಿಂದ ಈ ಒಂದು ನೀರು ನುಗ್ತದೆ. ದಯವಿಟ್ಟು ನೋಡಿ, ಅಲ್ಲಿ ಕಾಣ್ತಿರ್ಬೋದು ಈ ದೃಶ್ಯದಲ್ಲಿ ತಾವು. ಇಲ್ಲಿ ಕಟ್ಟಿರ್ತಕ್ಕಂಥ ಮೋಹನಪ್ಪ ಅವರ ಮನೆ, ಈ ಮನೆಗಳಿಗೆ ಸಹ ನೀರು ನುಗ್ತಾ ಇದೆ. ತಾವುಗಳು ನೋಡ್ಬೋದು ಈ ನೀರು ಎಲ್ಲಿ ಹೋಗ್ತದೆ ಅಂತೇಳಿ. ದಯವಿಟ್ಟು ಈ ಕೂಡಲೇ ಮಳೆ ನಿಂತ ಮೇಲಾದರೂ ಸಹ ಗ್ರಾಮದ ಆಡಳಿತ ವರ್ಗ ಬಂದು ವೀಕ್ಷಿಸಬೇಕು. ಇದಕ್ಕೆ ಬದಲಿ ವ್ಯವಸ್ಥೆ ಮಾಡಬೇಕು. ಡ್ರೈನೇಜ್ ಇಲ್ಲ. ನೀವು ಕಾಣ್ಬೋದು ಈ ಡ್ರೈನೇಜ್ಗಳು ಇವತ್ತು ಈ ಚರಂಡಿಗಳಿಗೆ ಮುಚ್ಚಿ ಯಾವುದೇ ನೀರು ಹೋಗುವ ವ್ಯವಸ್ಥೆ ಇಲ್ಲ. ಈ ಚರಂಡಿಗಳು ಮುಚ್ಚಿರುವುದರಿಂದ
ಗ್ರಾಮ ಪಂಚಾಯತಿ 5 ವರ್ಷದ ಹಿಂದೆ ವಿಡಿಯೋ ಕಳಿಸೀನಿ. ಏನು ಗ್ರಾಮ ಪಂಚಾಯತಿ ಇಲ್ಲವೇ ಇಲ್ಲ ಇಲ್ಲಿ.
ಮಾತಾಡಿ ಮಾತಾಡಿ.
ಅಲ್ಲ, ಗ್ರಾಮ ಪಂಚಾಯತಿಗೆ 5 ವರ್ಷ ಹಿಂದೆಯಿಂದ ಕೊಟ್ಟು ಕೊಟ್ಟು ಸಾಕಾಗೋಯ್ತು.
ಹೇಳಿ ಸರ್. ಆದರೆ ಯಾರು ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ.
ಗಮನನೇ ಇಲ್ಲ, ಗ್ರಾಮ ಪಂಚಾಯತಿ ಈತ ಇಲ್ಲ, ಗೊತ್ತಾಗ್ತಿಲ್ಲ ಇಲ್ಲಿ.
ಅಲ್ಲ, ಇಷ್ಟೆಲ್ಲ ನೀರು ಬಂದು ನಿಮ್ಮ ಮನೆಯೊಳಗೆ
ಯಾರನ್ನ ಕೇಳೋದು? ಆ?
ಇದು ನೊಂದ ಒಂದು ಮನೆಯ
ಇಷ್ಟು ವರ್ಷದಿಂದ ಅಲ್ಲಿ ಹಂಗೆ ನೀರು ಬರುತ್ತೆ, ಒಂದು ಚರಂಡಿ ಬಿಡ್ಸಕ್ಕೆ ಯೋಗ್ಯತೆ ಇಲ್ಲ ಅಂದ್ಮೇಲೆ ಎಂತ ಮಾಡ್ತಾರೆ ಅವರು ಸುಮ್ಮನೆ ಗ್ರಾಮ ಪಂಚಾಯತಿಲಿ?
ಅಲ್ಲಿ ಅಲ್ಲಿ ಮಾಡಿ ಒಂಜಣ ಮನೆ ಹತ್ರ.
ಸ್ನೇಹಿತರೆ, ನೀವು ಕಾಣ್ಬೋದು ಇದೊಂದು ಮನೆ. ಈ ಮನೆಯ ಸುತ್ತಮುತ್ತಲೂ ಸಹ ನೀರಿನಿಂದ ಆವರಿಸಿಕೊಂಡಿದ್ದು, ಈ ಒಂದು ಚರಂಡಿ ವ್ಯವಸ್ಥೆ ಸರಿಯಿಲ್ಲದ ಕಾರಣ ಈ ನೀರು ಇವರು ವಾಸಿಸುತ್ತಿರುವ ಈ ಮನೆ ನುಗ್ತಾ ಇದೆ. ತಾವುಗಳು ಕಾಣ್ಬೋದು, ಇನ್ನು ಸ್ವಲ್ಪ ಹೊತ್ತಾದರೆ ಮನೆಯೊಳಗೆ ನೀರು ಹೋಗುವ ಒಂದು ಸಂಭವ ಇದೆ. ಮನೆಯೊಂದು ಕುಸಿಯುವ ಹಂತದಲ್ಲಿದೆ. ದಯವಿಟ್ಟು ಈ ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ಬಂದು ಈ ಕಡೆ ಪರಿಶೀಲನೆ ಮಾಡಬೇಕಾಗಿ ಈ ಮೂಲಕ ನಮ್ಮ ಪ್ರಗತಿ ನ್ಯೂಸ್ ಕೋರುತ್ತಿದೆ. ತಾವು ನೋಡ್ಬೋದು, ಇನ್ನೊಂದು ಅರ್ಧ ಗಂಟೆ ನೀರು ಬಂದರೆ ಈ ಒಂದು ವಾಸದ ಮನೆಯೊಳಗೆ ನೀರು ಹೋಗ್ಬೋದು. ಈ ಆಡಳಿತ, ತಾಲೂಕು ಆಡಳಿತ ವರ್ಗದವರು, ಜಿಲ್ಲಾ ಆಡಳಿತ ವರ್ಗದವರು ಈ ಕೂಡಲೇ ಬಂದು ಪರಿಶೀಲನೆ ಮಾಡಿ ಚರಂಡಿ ವ್ಯವಸ್ಥೆ ಮಾಡಬೇಕಾಗಿ ಈ ಮೂಲಕ ನಮ್ಮ ಉದಯವಾರ ಪ್ರಗತಿ ನ್ಯೂಸ್ ಕೋರುತ್ತಿದೆ. ತಾವು ಕಾಣ್ಬೋದು, ಇವರ ಮನೆ ಸುತ್ತ ಸಹ ನೀರು ಆವರಿಸಿಕೊಂಡು ಇನ್ನೊಂದು ಅರ್ಧ ಗಂಟೆ ನೀರು ಬಂದು ಮಳೆ ಬಂದರೆ ಈ ನೀರು ಅವರ ಮನೆಯ ಒಳಗೆ ಹೋಗುವ ಕಾರಣವಿದೆ. ದಯವಿಟ್ಟು ಗ್ರಾಮ ಪಂಚಾಯತ್ ಅಧಿಕಾರಿಗಳು ಈ ಕೂಡಲೇ ಬಂದು ಪರಿಶೀಲನೆ ಮಾಡಿ ಇದಕ್ಕೆ ತಕ್ಕ ಬದಲಿ ವ್ಯವಸ್ಥೆ ಮಾಡಬೇಕಾಗಿ ಈ ಮೂಲಕ ಪ್ರಗತಿ ನ್ಯೂಸ್ ಕೋರ್ತಿದೆ.